ಅಂದ್ರೆ ನಮ್ಮ ನಾಡಿನ ಭಾಷೆ ಮತ್ತು ಸಂಸ್ಕೃತಿಯ ಸಂಕೇತವಾಗಿರ್ತಕ್ಕಂಥ ಮತ್ತು ಹೆಮ್ಮೆಯ ಪ್ರತೀಕವಾಗಿರ್ತಕ್ಕಂಥ ಕನ್ನಡ ನಾಡ ಧ್ವಜವನ್ನು ನಮ್ಮ ರಾಜ್ಯದ ಎಲ್ಲ ಸರ್ಕಾರಿ ಕಚೇರಿಗಳ ಕಟ್ಟಡ ಮೇಲೆ ಹಾರಿಸಬೇಕಂತೇಳಿ ಸುಮಾರು 10 ವರ್ಷಗಳಿಂದ ಹೋರಾಟ ಮಾಡ್ತಾ ಇತ್ತು. ಈ ಒಂದು ಮನವಿ ಸರ್ಕಾರಕ್ಕೆ ಹೋದಾಗ ಸರ್ಕಾರ ಏನು ಮಾಡಿತ್ತಪ್ಪ ಅಂದ್ರೆ ಅಡ್ವೊಕೇಟ್ ಜನರಲ್ರವರ ಅಭಿಪ್ರಾಯ ಕೇಳಿತು. ಕನ್ನಡ ನಾಡ ಧ್ವಜವನ್ನು ಹಾರಿಸೋದ್ರಿಂದ ಏನಾದರೂ ಕಾನೂನಿನಲ್ಲಿ ತೊಂದರೆ ಐತೆ ಅಂತೇಳಿ. ಅದಕ್ಕೆ ಅಡ್ವೊಕೇಟ್ ಜನರಲ್ ಅವರು ದಿನಾಂಕ 8/10/2015ರಂದು ಏನಪ್ಪ ಒಂದು ಸರ್ಕಾರಕ್ಕೆ ಒಂದು ಅಭಿಪ್ರಾಯ ಕೊಟ್ಟರು. ಏನಪ್ಪ ಅಂದ್ರೆ ಈ ಕನ್ನಡ ನಾಡ ಧ್ವಜವನ್ನು ಹಾರಿಸೋದ್ರಿಂದ ಕಾನೂನಿಗೆ ಯಾವುದೇ ತೊಂದರೆ ಇಲ್ಲ, ಆದರೆ ಅದು ರಾಷ್ಟ್ರಧ್ವಜಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಹಾರಾಡಿಸಬೇಕು ಮತ್ತು ಅದಕ್ಕೆ ಶಾಸನಬದ್ಧ ಮಾನ್ಯತೆ ನೀಡಬೇಕಂತೇಳಿ ಅವರೊಂದು ಅಭಿಪ್ರಾಯ ಕೊಟ್ಟರು. ಆ ಪ್ರಕಾರ ಸರ್ಕಾರ ಏನು ಮಾಡಿತಂದ್ರೆ ಒಂದು 6/6/2017ರಂದು 9 ಜನ ಒಂದು ಚಿಂತಕರ ಒಂದು ಸಮಿತಿಯನ್ನು ರಚನೆ ಮಾಡಿತು. ಅದು ಎದಕ್ಕಪ್ಪ ಅಂದ್ರೆ ನಮ್ಮ ಈಗಿರ್ತಕ್ಕಂಥ ಕನ್ನಡ ನಾಡಧ್ವಜಕ್ಕೆ ಶಾಸನಬದ್ಧ ಮಾನ್ಯತೆ ನೀಡಬೇಕು ಮತ್ತು ಅದಕ್ಕೆ ವಿನ್ಯಾಸವನ್ನು ನೀಡಬೇಕಂತೇಳಿ ಒಂದು ಸಮಿತಿಯನ್ನು ಮಾಡಿದಾಗ ಆ ಸಮಿತಿಯು ಒಂದು 2-3 ಸಲ ಸಭೆ ಸೇರಿ ನಾಡಿನ ಹಿರಿಯ ಸಾಹಿತಿಗಳು, ಚಿಂತಕರು ಮತ್ತು ರಾಜ್ಯದಲ್ಲಿರ್ತಕ್ಕಂಥ ಕನ್ನಡ ಪರ ಸಂಘಟನೆಗಳು ಇವರೆಲ್ಲರ ಜೊತೆಗೆ ಚರ್ಚಿಸಿ ನಮ್ಮ ಕನ್ನಡ ನಾಡ ಧ್ವಜ ಅದು ಯಾವ ರೀತಿ ಇರಬೇಕು, ಮಾನ್ಯತೆ ಪಡೆದಂಥ ಧ್ವಜ ಅಂತ ಹೇಳಿ ಒಂದು ತೀರ್ಮಾನ ಮಾಡಿ ಒಂದು ವಿನ್ಯಾಸವನ್ನು ಸಿದ್ಧಪಡಿಸಿ ಸರ್ಕಾರ ಕೊಡ್ತದೆ. ಅದರ ನಂತರ ಅಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮತ್ತು ಈ ಮುಖ್ಯಮಂತ್ರಿಗಳಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಿದ್ದರು ಅಂತ ಆ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸಚಿವ ಸಂಪುಟದಲ್ಲಿ ದಿನಾಂಕ 7/3/2018ರಂದು ಈ ನಮ್ಮ ಹೊಸ ವಿನ್ಯಾಸದ ಕನ್ನಡ ನಾಡ ಧ್ವಜಕ್ಕೆ ಅದನ್ನು ಅಂಗೀಕಾರ ಮಾಡಿ ಮಾನ್ಯತೆಯನ್ನು ಕೂಡ, ಶಾಸನಬದ್ಧ ಮಾನ್ಯತೆಯನ್ನು ಕೂಡ ಸಚಿವ ಸಂಪುಟದಲ್ಲಿ ನೀಡಲಾಗಿದೆ. ಇಲ್ಲೊಂದು ಏನಪ್ಪ ಅಂದ್ರೆ ಈ ಶಾಸನಬದ್ಧ ಮಾನ್ಯತೆ ಪಡೆದಂಥ ಧ್ವಜವನ್ನು ಹಾರಿಸಲಿಕ್ಕೆ ಕಾನೂನಿನಲ್ಲಿ ಯಾವುದೇ ತೊಂದರೆ ಇಲ್ಲಂತ ಅಡ್ವೊಕೇಟ್ ಜನರಲ್ ಅವರು ಹೇಳಿದರೂ ಕೂಡ ಈ ಅಧಿಕಾರಿಗಳು ಏನವ್ರು ತಿಳಿದೋ ತಿಳಿಲಾರ್ದೋ ಅದನ್ನು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದಾರೆ. ಅದರಲ್ಲಿ ಏನು ಮಾಡಿದಾರೆ ಅಂದ್ರೆ ಆ ಅಧಿಕಾರಿಗಳು ಹೆಂಗೆ ಬರ್ದಾರಂದ್ರೆ ಕರ್ನಾಟಕ ಫ್ಲ್ಯಾಗ್ ಅಂತ ಬರೆದು ಬಿಟ್ಟಾರ, ಕರ್ನಾಟಕ ರಾಜ್ಯ ಧ್ವಜ ಅಂತೇಳಿ. ಅದು ಎಷ್ಟು ಫರಕ್ ಐತಪ್ಪ ಅಂದ್ರೆ ಕನ್ನಡ ನಾಡ ಧ್ವಜ ಬೇರೆ, ಕರ್ನಾಟಕ ಧ್ವಜ ಬೇರೆ. ಆದ್ದರಿಂದ ಸುಮಾರು 7 ವರ್ಷ ಆಗ್ತಿದೆ ಕೇಂದ್ರ ಸರ್ಕಾರಕ್ಕೆ ಹೋಗಿ ಅದೇನು ಬಂದಿಲ್ಲ. ನನಗನ್ನಿಸ್ತಿದೆ ಅಡ್ವೊಕೇಟ್ ಜನರಲ್ ಅವ್ರು ಹೇಳಿದ ಪ್ರಕಾರ ಅದರ ಅವಶ್ಯಕತೆಯೂ ಇಲ್ಲಂತ. ಈ ಸರ್ಕಾರದ ವಿಳಂಬ ನೀತಿಯನ್ನು ಪ್ರಶ್ನಿಸಿ ಒಂದು ಹೈಕೋರ್ಟ್ದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಕೂಡ ನಾನು ದಾಖಲಿಸಿದ್ದೀನಿ, PIL. ಅದು 25/10/2024ಕ್ಕೆ ನ್ಯಾಯಪೀಠದಲ್ಲಿ ವಿಚಾರಣೆ ಬಂದ ನ್ಯಾಯಾಲಯ ಏನು ಹೇಳ್ತಪ್ಪ ಅಂದ್ರೆ ಅದು ಈ ಧ್ವಜದ ಒಂದು ವಿಷಯವು ನ್ಯಾಯಾಲಯದ ವ್ಯಾಪ್ತಿಗೆ ಬರುವುದಿಲ್ಲ. ಹೋರಾಟಗಾರರು ಅಂದರೆ ಅರ್ಜಿದಾರರು ಸರ್ಕಾರ ಮಟ್ಟದಲ್ಲಿ ಇದಕ್ಕೆ ಪರಿಹಾರ ಕಂಡುಕೊಳ್ಬೇಕಂತೇಳಿ ನಮ್ಮ ಅರ್ಜಿಯನ್ನು ವಜಾ ಮಾಡಿಬಿಟ್ರು. ಆದ್ದರಿಂದ ನಾವು ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದ್ರೆ, ನಾಳಿನ ದಿವಸ ನಾವು ಇದಕ್ಕೆ ನಮ್ಮ ಮಾನ್ಯತೆ ಪಡೆದಂಥ ಕನ್ನಡ ನಾಡು ಧ್ವಜವನ್ನು ಹಾರಿಸ್ಬೇಕಂತೇಳಿ ರಾಜ್ಯದಲ್ಲಿ ಪ್ರಥಮವಾಗಿ ನಮ್ಮ ಮೂಡಲಗಿಯ ಅನಿತಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಆಂಗ್ಲ ಮತ್ತು ಮಾಧ್ಯಮ ಪ್ರೌಢಶಾಲಾ ವಿಭಾಗ ಮತ್ತು ಈ ಆಚಾರ್ಯ ಕಲಾ ವಿಜ್ಞಾನ ವಾಣಿಜ್ಯ ಮಹಾವಿದ್ಯಾಲಯದ ಏನು ಆವರಣ ಇದೆ, ಈ ಆವರಣದಲ್ಲಿ ನಾವು ಶಾಸನಬದ್ಧ ಮಾನ್ಯತೆ ಪಡೆದ ಕನ್ನಡ ನಾಡಧ್ವಜವನ್ನು ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಹಾರಿಸಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತಾ ಇದೆ. ಇದನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ನಾವು ಹಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ನಾಳೆ ಹಾರಿಸ್ತಕ್ಕಂಥ ನಾಡಧ್ವಜ ಅಂದರೆ ಈಗಾಗಲೇ ಸರ್ಕಾರದಿಂದ ಅಧಿಕೃತವಾಗಿ ಮಾನ್ಯತೆ ಪಡೆದಂಥ ನಮ್ಮ ರಾಜ್ಯ, ನಮ್ಮ ನಾಡಧ್ವಜ ಹೇಗಿದೆಯಪ್ಪ ಅಂದ್ರೆ, ನಮ್ಮ ನಾಡಧ್ವಜ ಇದು. ಇದು ಹೊಸದಾಗಿ ಶಾಸನಬದ್ಧ ಒಂದು ನಾಡಧ್ವಜ. ಈ ಧ್ವಜವನ್ನೇ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಮೂಡಲಗಿಯಲ್ಲಿ ನಾವು ಹಾರಿಸ್ತಾ ಇದ್ದೀವಿ. ಅದರ ಹೋರಾಟಗಾರರು ಕೂಡ ನಾವೇ ಇದ್ದೀವಿ. ಆದ್ದರಿಂದ ನಮ್ಮದೇನಪ್ಪ ಸರ್ಕಾರಕ್ಕೆ ವಿನಂತಿ, ಸರ್ಕಾರ ಗಮನ ಸೆಳೀಲಿಕ್ಕೆ ಇಂಥ ಮಾನ್ಯತೆ ನೀಡಿದಂಥ ನಮ್ಮ ಕನ್ನಡ ನಾಡ ಧ್ವಜವನ್ನು ರಾಷ್ಟ್ರಧ್ವಜಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ದಿನನಿತ್ಯ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಕಚೇರಿಗಳ ಕಟ್ಟಡ ಮೇಲೆ ಹಾರಿಸಲಿಕ್ಕೆ ನಾವು ಸರ್ಕಾರದ ಗಮನ ಸೆಳೀಲಿಕ್ಕೆ ಈಗಾಗಲೇ ಪತ್ರಗಳನ್ನು ಬರೆದಿದ್ದೀವಿ. ಆ ಸರ್ಕಾರದ ಗಮನ ಸೆಳೀಲಿಕ್ಕೆ ಮೊದಲನೇದಾಗಿ ಇದನ್ನು ಹಾರಿಸ್ತಾ ಇದ್ದೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಈ ಮೊದಲು ತಮ್ಮದೇ ಸರ್ಕಾರ ಇದ್ದಾಗ ಶ್ರೀಮಾನ್ ಎಚ್ ಕೆ ಪಾಟೀಲ್ರವರು ಗ್ರಾಮೀಣ ಅಭಿವೃದ್ಧಿ ಸಚಿವರಿದ್ದಾಗ ರಾಷ್ಟ್ರಧ್ವಜವನ್ನು ದಿನನಿತ್ಯ ಹಾರಿಸಲಿಕ್ಕೆ ಒಂದು ಆದೇಶ ಹೊರಡಿಸಿದ್ರಿ. ಅದೇ ಪ್ರಕಾರ ಈಗ ತಮ್ಮದೇ ಸರ್ಕಾರ ಇದೆ, ತಾವೇ ಇದಕ್ಕೆ ಶಾಸನಬದ್ಧ ಮಾನ್ಯತೆ.